ತಾವೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲಾ ಪತ್ರಕರ್ತ ಬಂಧುಗಳಿಗೆ ಹಾಗೂ ಇವತ್ತು ನಮ್ಮ ದಿವಂಗತ ನಮ್ಮ ತಂದೆಯವರಾದಂತಹ ಶ್ರೀ ಎಂ ಸಿ ಒಂದು ಕಲ್ಪನೆಯ ಕೂಸಾಗಿತ್ತು ಒಂದು ಸಿಂಧಿ ನಗರಕ್ಕೆ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ನೀರಿನ ಯೋಜನೆ ಕೊಡಬೇಕಂತ ಆ ಯೋಜನೆ ನಾವು ನಾನು ಮುಂಚೆ ಅಧ್ಯಕ್ಷ ಇದ್ದಾಗ ನಮ್ಮ ಪುರಸಭೆಯಿಂದ ಹದಿನಾಲ್ಕು ಲಕ್ಷ ರೂಪಾಯಿ ಒಂದು ಡೆಪಾಸಿಟ್ ಮಾಡಿ ಅನುಮೋದನೆ ಕೊಟ್ಟೆವು ಅದಕ್ಕೆ ನಮ್ಮ ಮಾನ್ಯ ಸಂಸದರು ಆದಂಥ ರಮೇಶ್ ಇಂಜಿನಿಯರಾಗ್ರಿ ಅವರು ನಮಗೆ ಸಹಕಾರ ಕೊಟ್ಟು ಆ ಒಂದು ಅನುಮೋದನೆ ಮಾಡಿಕೊಟ್ರು ಈಗ ಅದಕ್ಕೆ ನಮ್ಮ ಏನು ಕರ್ನಾಟಕ ಸರ್ಕಾರದಿಂದ ಏನು ಅನುದಾನ ಬರಬೇಕಾಗಿತ್ತು ಅದಕ್ಕೆ ನಮ್ಮ ಮಾನ್ಯ ಶಾಸಕರಾದಂಥ ಅಶೋಕಣ್ಣ ಮನುಗುಳು ಹೋರಾಡಿ ಹೋರಾಟ ಮಾಡಿ ಇವ ಅನುದಾನ ತಂದು ಕೊಟ್ಟು ಇವತ್ತು ನಾವು ಅದಕ್ಕೆ ಭೂಮಿ ಪೂಜೆ ಮಾಡ್ತಾ ಇದ್ದೀವಿ ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಮಾನ್ಯ ಜಿಗ್ನಿ ಸಾಹೇಬ್ರಿಗಾಗಲಿ ಅಶೋಕಣ್ಣ ಮನೆಯೂರ್ಗಳಾಗಲಿ ಕೃತಜ್ಞತೆ ಸಲ್ಲಿಸ್ತೀನಿ ಎರಡನೇದಾಗಿ ಇದು ಒಂದು ಮೂರು ಹಂತದಲ್ಲಿ ಈ ಕೆಲಸ ಇದೆ ಒಂದನೇ ಹಂತ ಸುಮಾರು ಹದಿನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗಳು ಎರಡನೇ ಹಂತ ಸುಮಾರು ಇಪ್ಪತ್ತಾರು ಪಾಯಿಂಟ್ ಐವತ್ ಮೂರು ಕೋಟಿಗಳು ಈ ಎರಡು ಹಂತದ ಈಗ ನಮ್ಗೇನು ಅನುಮೋದನೆ ಕೊಟ್ಟಿದ್ದಾರೆ ಅದು ಕಾರ್ಯ ಅದು ಕಾರ್ಯ ನಾಳೆಯಿಂದ ಶುರು ಆಗುತ್ತೆ ಇನ್ನು ಮೂರನೇ ಹಂತಕ್ಕೆ ನಾಲ್ವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ನಾವು ಸಿನಿಗಿ ಪುರಸಭೆಯಿಂದ ಕೊಟ್ಟಿದ್ದೀವಿ ಅದಕ್ಕೆ ಶಾಸಕರು ನಾವೆಲ್ಲರೂ ಸೇರಿ ನಾವೆಲ್ಲರೂ ಸದಸ್ಯರು ಸೇರಿ ಅನುದಾನ ತಂದು ಅದು ಮುಂದಿನ ಹಂತ ನಾವು ಪೂರ್ಣಗೊಳಿಸ್ತೀವಿ ಅಂತ ಒಂದು ಭರವಸೆಯನ್ನು ಕೊಡ್ತೀವಿ ಅದಕ್ಕೆ ನಮ್ಮ ಸಂಸದರದ ಆಶೀರ್ವಾದ ಅವ್ರ ಸಲಹೆಗಳನ್ನು ನಮಗೆ ಬೇಕಂತ ಅವ್ರಿಗೆ ನಾನು ಕೇಳ್ಕೊತೀನಿ ಇನ್ನು ಇದೆಲ್ಲ ಆದಮೇಲೆ ಇನ್ನೊಂದು ಹೇಳ್ಬೇಕಂತೀನಿ ನಾನು ಈಗ ನಮ್ಮ ಪುರಸಭೆ ಸದಸ್ಯರು ನಾವು ಅಧ್ಯಕ್ಷರಾಗಿರ್ಲಿ ನಮ್ಮ ಸಾಹಿತ್ಯ ಸಮಿತಿ ಅಧ್ಯಕ್ಷರಾಗಿರ್ಲಿ ಉಪಾಧ್ಯಕ್ಷರಾಗಿರ್ಲಿ ಶಾಸಕರು ಹಾಗೂ ಸಂಸದರ ಒಂದು ಸಹಕಾರ ಒಂದು ಅವ್ರ ಸಮ್ಮುಖದಲ್ಲಿ ಅವ್ರ ಸಲಹೆಯಂತೆ ನಾವು ಇಪ್ಪತ್ತ್ಮೂರು ವಾರಗಳನ್ನು ನಾವು ಅಭಿವೃದ್ಧಿ ಪಡಿಸೋಕೆ ನಾವು ಒಂದು ಪ್ರಯತ್ನ ಮಾಡ್ತೀವಿ ಅದಕ್ಕೆ ತಮ್ಮೆಲ್ಲರ ಜನರ ಸಹಕಾರ ಆಶೀರ್ವಾದ ಸಲಹೆಗಳು ಬೇಕಂತ ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಸನ್ಮಾನಿಸಿಕಾಗಿ ತಮ್ಮೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮಾತುಕತೆ ಜಯ ಹಿಂದೆ ಕೇಂದ್ರ ಪುರಸ್ಕೃತ ಅಮೃತ ಎರಡು ಯೋಜನೆಯ ಯೋಜನೆಯಡಿ ಸಿಂದಗಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಸರಬರಾಜು ವಿತರಣಾ ವ್ಯವಸ್ಥೆ ಕಲ್ಪಿಸತಕ್ಕಂಥ ಇದು ಒಂದು ಕಾರ್ಯಕ್ರಮ ಈಗಾಗಲೇ ನಾವು ಮತ್ತು ಶಾಸಕರು ಮತ್ತು ಅಧ್ಯಕ್ಷರು ನಾವು ನೀವು ಎಲ್ಲರೂ ಕೂಡಿ ಈಗ ಅದು ಪ್ರಾರಂಭ ಉತ್ಸವವನ್ನು ಮಾಡಿದೆವು ಸುಮಾರು ನಾಲ್ಕು ನಾಲ್ಕು ಕೋಟಿ ನಾಲ್ಕು ನಾಲ್ಕು ನೂರು ನಾಲ್ಕುನೂರು ಲಕ್ಷರಿ ನಾಲ್ಕು ಕೋಟಿ ನಾಲ್ನೂರು ಕೋಟಿ ಇದು ಸ್ಟೇಟಿಕ್ಕಿಲ್ಲ ಇಲ್ಲ ಬಿಜ ಬಿಜಾಪುರ ಡಿಸ್ಟಿಕ್ಗೆ ನಾಲ್ಕುನೂರು ಕೋಟಿ ಹಣವನ್ನು ಬಿಜಾಪುರ ಜಿಲ್ಲೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಣವನ್ನು ಕೊಟ್ಟಿದ್ದಾರೆ ಈ ಒಂದು ಕೊಟ್ಟ ಹಣದಲ್ಲಿ ಸುಮಾರು ಒಂದು ಒಂದು ಕೋಟಿ ಒಂದು ಅರವತ್ತೈದು ಕೋಟಿ ಈಗಾಗಲೇ ಈ ಖರ್ಚಾಗಿದೆ ಹಣ ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಶ್ವಿಗೆ ಇಟ್ಟಿರ್ತಕ್ಕಂಥ ಈ ಹಣವನ್ನು ಮುಂದಿನ ಈ ಒಂದು ಬಜೆಟ್ ಬರುವುದರಾಗಿ ಸಂಪೂರ್ಣ ಹೇಳಿ ನಾನು ನಂಬಿಕೊಂಡಿದ್ದೀನಿ ಈ ಒಂದು ಯೋಜನೆಯನ್ನು ಮುಗಿಸ್ಲಿಕ್ಕೆ ಒಂದು ಹಂತ ಒಂದು ಮತ್ತು ಹಂತ ಎರಡಕ್ಕೂ ಹದಿನೆಂಟು ತಿಂಗಳ ಅವಕಾಶ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಆದರೆ ನಿಮಗೆ ವಿನಂತಿ ಮಾಡ್ಕೊತೀನಿ ಕಾಂಟ್ರಾಕ್ಟ್ರಿಗೆ ಹದಿನೆಂಟು ತಿಂಗಳಕ್ಕಿಂತಲೂ ಮುಂಚೆನೇ ನೀವು ಮುಗಿಸಿದ್ರೆ ನಾನೇ ಬಂದು ನಾನು ಅಶೋಕನ ಇಬ್ಬರು ಬಂದು ನಿಮಗೆ ಸನ್ಮಾನ ಮಾಡ್ತೇವೆ ಅಂತಕ್ಕಂಥ ಒಂದು ವಿನಂತಿಯನ್ನು ನಿಮಗೆ ಮಾಡ್ಕೊತೆವು ಯಾಕಂತಂದರೆ ಇದು ಅತ್ಯಂತ ಬಹಳ ಜನರಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಹಿಂದೆ ಅಶೋಕ್ ಅಣ್ಣವರ ತಂದೆಯವರು ಇಲ್ಲಿ ಅತ್ಯಂತ ಬಹಳ ನೀವೆಲ್ಲ ಹಿರಿಯರಿಗೆ ಗೊತ್ತದ ಈ ಸಿಂದಿನಲ್ಲಿ ಕುಡಿಯ ನೀರಿನ ತಾಪತ್ರೆ ದೇವರಿಗೆ ಗೊತ್ತಿತ್ತು ಅಷ್ಟೊಂದು ತ್ರಾಸಿತ್ತು ಪಾಪ ಅಂಥ ಒಂದು ಸದ್ಬಂಧದ ಸಂದರ್ಭದಲ್ಲಿ ನಾನು ರೆವನ್ಯೂ ಮಂತ್ರಿಯಾಗಿದ್ದಾಗ ಮನುಗುಳಿ ಮಾಮವರು ಏನಾರ ಮಾಡಬೇಕು ಅಂತೇಳಿ ನನಗೆ ಅರ್ಜಿ ತಂದು ಕೊಟ್ಟಾಗ ನಾನು ತಕ್ಷಣ ಎಂಟು ಹತ್ತು ದಿವಸಗಳಲ್ಲಿ ಆ ಒಂದು ಕೆರೆಯನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೇಂದ್ರ ಐವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ನಲವತ್ತು ಆಮೇಲೆ ಇಲ್ಲಿ ಲೋಕಲ್ ಬಾಡಿ ಅಂತ ಏನು ಹೇಳ್ತೀವಿ ಮುನ್ಸಿಪಾಲ್ಟಿ ಅದು ಸುಮಾರು ಹತ್ತು ಪರ್ಸೆಂಟ್ ಹಣವನ್ನು ಖರ್ಚು ಮಾಡಿ ಇವತ್ತು ಬಿ ಬಿ ಈ ಸಿಂಧಗಿ ನಗರಕ್ಕೆ ಸಂಪೂರ್ಣ ನಗರಕ್ಕೆ ಈ ನಳದ ವ್ಯವಸ್ಥೆಯನ್ನು ಪ್ರತಿಯೊಂದು ಮನೆಗೆ ಕೊಡ್ತಕ್ಕಂಥ ಪ್ರಯಾಸ ಸರ್ಕಾರ ಮಾಡಿದೆ ಅಂತ ಹೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ ಇದು ಬಹುಶಃ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಅಲ್ಲಪ್ಪ ಇಡೀ ದಿವಸ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ನಿಮ್ಮ ನಡಕ್ಕೆ ಬರ್ತದೆ ಅದನ್ನು ನಿಮ್ಗೆ ಕೈ ಮುಗಿತೀರಿ ಯಾಕಂತಂದ್ರೆ ಇಪ್ಪತ್ನಾಲ್ಕು ಸ ಬರ್ತದ ಅಂಥೇಳಿ ಚಾಲು ಇಟ್ಟು ಬಿಡಬೇಡ್ರಿ ನೀರು ಬೇಸ್ ಬೇಯಿಸಿದ್ರು ಹಾಳು ಮಾಡಬೇಡ ದಯವಿಟ್ಟು ಆದರೆ ಎಷ್ಟು ಸಾಧ್ಯದೋ ನೀವು ಬಳಸ್ಕೊಂಡು ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿರಿ ಆಮೇಲೆ ನೀವು ಚಂತನ ಬಿಟ್ಟ್ರಿ ಅಂತಂದ್ರೆ ಅದಕ್ಕೆ ಮಿಟ್ರಲ್ ಕು ನಮ್ಮ ಮುನ್ಸಿಪಾಲ್ಟಿ ಸಾರಿ ಮಿಟ್ರ ಸರ್ ಆಮೇಲೆ ನೀವು ಇಲ್ರಿ ನಮಗೆ ಎರಡು ಲಕ್ಷ ಬಂದದ್ರಿ ಒಂದು ಲಕ್ಷ ಬಂದ ಅಂಥೇಳಿ ಅಶೋಕಣ್ಣನ ಜೀವ ತಿನ್ಬೇಡ ಅದಕ್ಕೆ ನೀವು ಎಷ್ಟು ಸಾಧ್ಯದ ನಿಮಗೆ ಎಷ್ಟು ಬೇಕು ನೀವು ಅಷ್ಟೇನೆ ಉಪಯೋಗ ಮಾಡಿದ್ರೆ ಭಾಳ ಒಳ್ಳೇದು ಅನ್ನತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ ಭಾಳ ಜನರಿಗೆ ನಾನೇನು ಹೊಸಬಲ್ಲ ಸುಮಾರು ನಲವತ್ತು ನಲವತ್ತು ಐದು ವರ್ಷಗಳಿಂದ ನಿಮ್ಮ ಜೊತೆ ನಾವು ಇದ ನಮ್ಮ ಕೈ ಸೈಲಿ ಆದಷ್ಟು ನಾವು ಕೆಲಸ ಮಾಡಿದ್ವಿ ಮಾನ್ಯ ಅಶೋಕಣ್ಣ ನಾನು ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಹಣ ಕೇಂದ್ರದಿಂದ ತಂದು ಖರ್ಚು ಮಾಡ್ತೀನಪ್ಪ ಅಂದ್ರೆ ಅಶೋಕಣ್ಣವ್ರು ನನಗೆ ಹೇಳೋದು ಅಲ್ಲಿ ನಮ್ಮ ಸಿಂದಗಿಗೆ ಎಷ್ಟು ಖರ್ಚು ಮಾಡಿದೆ ಅಂತ ಹೇಳಿದ್ರು ಮರ ಸಿಂದಗಿಗೆ ಖರ್ಚು ಮಾಡ್ಲಿಕ್ಕೆ ಬರೋದಿಲ್ಲ ಅದು ನೀವು ರಾಜ್ಯ ಸರ್ಕಾರದಿಂದ ಮಾಡಬೇಕು ನಾವು ಮಾಡೋದೇನು ನ್ಯಾಷನಲ್ ಹೈವೇ ರೈಲ್ವೆ ಸ್ಟೇಷನು ಬ್ರಿಡ್ಜ್ಗಳನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಸುಮಾರು ಬಿಜಾಪುರ ಜಿಲ್ಲೆಗೆ ಈ ಮುಂದೂ ಯಾರೂ ಮಾಡಿಲ್ಲ ಇನ್ನು ಹಿಂದೆ ಬಂದವನು ಯಾವ ಹೆಂಥ ಮಾಡ್ಲಿಕ್ಕೆ ಆಗಲ್ಲ ಕೆಲಸ ನಾನು ಈ ಸರ್ಕಾರದಲ್ಲಿ ನಾವು ಮಾಡಿದೆವು ಅಂತ ಭಾಳ ಸಂತೋಷದಿಂದ ಹೇಳ್ತೀನಿ ನೋಡಿ ಬಿಜಾಪುರ ಊರಕ್ಕೆ ನ್ಯಾಷನಲ್ ಹೈವೇ ಇರಲಿಲ್ಲ ಅದು ಅರ್ಧ ಮರ್ಧ ಮಾಡಿ ನಾ ಚಿಕ್ಕೋಡಿಂದ ಬರೋದಾಗ ಅರ್ಧ ಮಾಡಿ ನಿಧಿರ್ಸಿದ್ರಪ್ಪ ನಾನು ಬಂದ ಮೇಲೆ ಅದನ್ನು ಸಲ್ಲಾಪುರ ತನಕ ಆ ರೋಡ್ ಮಾಡಿಸಿ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ತಂದು ಅದನ್ನು ಖರ್ಚು ಮಾಡಿ ಇವತ್ತು ಬಿಜಾಪುರದ ಎಷ್ಟು ರೀ ಆರು ನ್ಯಾಷನಲ್ ಹೈವೇಗಳು ಬಂದು ಕೂಡ್ತಾವೆ ಆರು ಆರು ನ್ಯಾಷನಲ್ ಇವಾಗ ಆಮೇಲೆ ಆರೂ ನ್ಯಾಷನಲ್ ಹೈವೇದಾಗೆ ಬಿಜಾಪುರದವ್ರ ಕಷ್ಟ ಭಾಳ ಆತದ ಅಲ್ಲಿ ಆಕ್ಸಿಡೆಂಟ್ ಆಗ್ತವ ಗಾಡಿಗಳು ಭಾಳ ಆತವೆ ಅಂಥೇಳಿ ಅದಕ್ಕೊಂದು ಪೆರಿಪೇರಿಯಲ್ ರೋಡ್ ಬೇಕು ಅಂಥೇಳಿ ನಾನು ಮಂತ್ರಿಗಳಿಗೆ ಕೇಳಿದೀನಿ ಅದನ್ನು ಕೂಡ ಡಿ ಪಿ ಅಂದ್ರೆ ಅಂದರೆ ಮೌಖಿಕವಾಗಿ ಆರ್ಡರ್ ಇಶ್ಯೂ ಮಾಡಲಿಲ್ಲ ಅವರಿಗೆ ಅಲ್ಲಿ ಹೋದ ನಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಅದನ್ನೆಲ್ಲ ಸರ್ವೆ ಮಾಡಿ ಕೊಡು ಅಂತ ಹೇಳಿದ್ರೆ ಬಹುಶಃ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಕೂಡ ಸುಮಾರು ಏಳ್ನೂರ ನಲ್ವತ್ತೇಳು ಕಿಲೋಮೀಟರ್ ರೋಡಿಗೆ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಹಣವನ್ನು ಕೊಡ್ತೀನಿ ಅಂತಕ್ಕಂಥ ಮಾತವನ್ನು ಮಂತ್ರಿಗಳು ಹೇಳಾರ ಅಂಥೇಳಿ ಭಾಳ ಸಂತೋಷದಿಂದ ನಾನು ಹೇಳಿ ಇದೇನು ನಿಮ್ಮ ಜನರಿಗೆ ನಾನು ಉಪಕಾರ ಉಪಕಾರ ಮಾಡ್ತೇವಂತಲ್ಲ ಇವೆಲ್ಲರೂ ಕೂಡಿ ನಮಗೆ ಸಹಾಯ ಮಾಡಿರಿ ನಮ್ಮನ್ನು ಎಂ ಪಿ ಮಾಡಿರಿ ಅವ್ರಿಗೆ ಎಮ್ ಎಲ್ ಎ ಮಾಡಿರಿ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾವು ಆ ಕೆಲಸವನ್ನು ಮಾಡ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ಇಲ್ಲಿ ಹೆಚ್ಚಿಗೇನು ಮಾತಾಡೋದಿಲ್ಲ ನಿಮ್ಗೆ ಯಾವಾಗ ಯಾವಾಗ ಹೇಳ್ತೀರಿ ಅಶೋಕ್ ನಮ್ಮ ಕೈಲಿ ಆದಷ್ಟು ನಿಮಗೆ ಸಹಕಾರ ಜನರ ಸಲುವಾಗಿ ನಿಮಗೆ ಸಹಕಾರ ಮಾಡ್ತೇವೆ ಅಂತಕ್ಕಂಥ ಮಾತವನ್ನು ಹೇಳಿ ಬರೀ ನೀವು ರಾಜ್ಯ ಸರ್ಕಾರದ ಮಾಡಿರಿ ಕೇಂದ್ರ ಸರ್ಕಾರದಾಗ ಏನಿರ್ತದೆ ಹೇಳಿರಿ ನಾನು ಪ್ರಾಮಾಣಿಕನಾಗಿ ನಿಮ್ಮ ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಅವರು ಮೊದ್ಲೇನೇ ಹೇಳ ಅಶೋಕ್ ಖಂಡವ್ರು ಭಾಳ ಸೂಕ್ಷ್ಮವಾಗಿ ನನ್ನ ಮಾತು ಇಲ್ಲಿಗೆ ಮುಗಿಸ್ತೀನಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತೇಳಿ ನಿಮ್ಮೆಲ್ಲರಿಗೂ ಒಂದಿಷ್ಟೇ ನಾನು ಎರಡು ಮಾತು ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ರಮೇಶ್ ಜಿಗ್ಜಿಣಗಿ ಅವರು ಈ ಒಂದು ಅಮೃತ್ ಟೂದ ಈ ಎರಡು ಹಂತದ ಯೋಜನೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ ಅಷ್ಟೇ ಅಭಿಮಾನದಿಂದ ಇವತ್ತು ಈ ಭೂಮಿ ಪೂಜಾ ಸಮಾರಂಭವನ್ನು ನಾವು ನೆರವೇರಿಸಿದ್ದೀವಿ ಸಿಂದಗಿ ನಗರದ ಜನತೆಯ ಬಹುದಿನಗಳ ಬೇಡಿಕೆ ಶಿನಗಿ ನಗರಕ್ಕೆ ಇದೀಗ ತಾನೇ ಸನ್ಮಾನ್ಯ ರಮೇಶ್ ಜಿಗ್ಜಿಗಿ ಅವರು ಹಿಂದಿನ ನೆನಪುಗಳನ್ನು ಇವತ್ತು ಹಾಕ್ತಾ ಇದ್ರು ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮುನ್ಗೂಡವರು ಈ ಭಾಗದ ಶಾಸಕರಾಗಿ ಆಯ್ಕೆ ಆದಾಗ ಸನ್ಮಾನ್ಯ ರಮೇಶ್ ಜಿಗಜಣಿಗಿ ಅವರು ಕಂದಾಯ ಸಚಿವರಿದ್ದರು ನಾವು ಅವಾಗ ನಾವು ಓಡಾಡ್ತಿದ್ದೆವು ಅವರು ಕಂದಾಯ ಸಚಿವರಿದ್ದಾಗ ಈ ಒಂದು ಕೆರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇತ್ತು ಅರಣ್ಯ ಇಲಾಖೆದಿತ್ತು ಇವತ್ತು ನಮ್ಮ ತಂದೆಯವರು ಹೋಗಿ ಸನ್ಮಾನ್ಯ ರಮೇಶ್ ಜಿಗಜಣಿಗಿ ಅವರಿಗೆ ಉಸ್ತುವಾರಿ ಸಚಿವರಿದ್ರು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದ್ದಾಗ ಆ ಒಂದು ಅರಣ್ಯ ಜಮೀನನ್ನು ನಮ್ಮ ನೀರಾವರಿ ಇಲಾಖೆಗೆ ಅಂದ್ರೆ ನಮ್ಮ ಈ ಕುಡಿ ನೀರಿನ ಯೋಜನೆ ಇಲಾಖೆಗೆ ಬಿಟ್ಟು ಕೊಡಬೇಕು ಬಿಟ್ಟುಕೊಟ್ಟು ಶಿಂದಗಿ ನಗರದ ಜನತೆಗೆ ಕೆರೆ ಮೂಲಕ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ನೀವು ನಮ್ಗೆ ಸಹಾಯ ಮಾಡಬೇಕಂತಂದಾಗ ಕೇವಲ ಎಂಟರಿಂದ ಹಂಚೇ ದಿವಸಗಳಲ್ಲಿ ಆ ಅರಣ್ಯ ಇಲಾಖೆ ಇರುವಂಥ ಜಮೀನನ್ನು ಇವತ್ತು ಶಿಂದಗಿ ಪುರಸಭೆಗೆ ವರ್ಗಾಯಿಸಿದಂಥ ಕೀರ್ತಿ ಆರಗಾರಿಸಲ್ತಿತ್ತಂದರೆ ಸನ್ಮಾನ್ಯ ರಮೇಶ್ ಈಜು ಸಂತದ ಅದು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಗಲ್ದಿಂದ ಸಿಂಧಗಿವರೆಗೆ ಇವತ್ತು ಕುಡಿಯ ನೀರಿನ ಯೋಜನೆ ಅವಾಗಿನ ಕಾಲದಲ್ಲಿ ಇವತ್ತು ತಂದೆಯವರು ಮಂಜೂರು ಮಾಡುದು ತದನಂತರಗಿ ಮತಕ್ಷೇತ್ರದ ಮಹಾಜನತೆ ಆಶೀರ್ವಾದ ಪರವಾಗಿ ನಮ್ಮ ತಂದೆಯವರು ಮತ್ತೊಮ್ಮೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಭಾಗದ ಶಾಸಕರಾಗಿ ಆಯ್ಕೆ ಆದ್ಮೇಲೆ ಸಿಂಧಗಿ ನಗರದ ಜನಸಂಖ್ಯೆ ಹೆಚ್ಚಿಗಾಯ್ತು ಅವಾಗ ಕೇವಲ ಹದಿನೈದರಿಂದ ಹದಿನಾರು ಸಾವಿರ ಜನಸಂಖ್ಯೆ ಇತ್ತು ಮೂವತ್ತೇಳು ಸಾವಿರ ಜನಸಂಖ್ಯೆ ಆಯ್ತು ಎರಡ್ ಸಾವಿರದ ಇಪ್ಪತ್ತೊಂದರಾಗ ಅವಾಗ ಕುಡಿ ನೀರಿನ ಕೊರತೆ ಆಗ್ತೈತೆ ಅನ್ನೋ ಒಂದು ದೂರದೃಷ್ಟಿ ಇಟ್ಟುಕೊಂಡು ನಮ್ಮ ತಂದೆಯವರಾದ ದಿವಂಗತ ಎಲ್ ಸಿ ಮಂಗೂಳಿ ಅವರು ಬಳಗಾನೂರ್ ಕೆರೆಯಿಂದ ಶಿಂದಿ ಕೆರೆಗೆ ಒಂದು ಹೊಸ ಯೋಜನೆ ಅಂದ್ರೆ ಹದಿನೇಳು ಕೋಟಿ ರೂಪಾಯಿದ ಒಂದು ಹೊಸ ಯೋಜನೆಯನ್ನು ಮಂಜೂರು ಮಾಡಿಸಿ ಶಾಶ್ವತವಾಗಿ ಇವತ್ತು ಶಿಂದಿ ನಗರಕ್ಕೆ ಇವತ್ತು ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾವು ಬಯಸ್ತಾ ಇದ್ದೀನಿ ಇವತ್ತು ನೋಡ್ರಿ ಕಳೆದ ಬೇಸಿಗೆಯಲ್ಲಿ ಈ ಐದು ತಿಂಗಳ ಕಳೆದ ಬೇಸಿಗೆಯಲ್ಲಿ ಕಳೆದ ವರ್ಷ ಮಳೆ ಆಗಿದ್ದಿಲ್ಲ ನಮ್ಗೆ ಕುಡಿ ನೀರಿನ ಅಭಾವ ಬಹಳ ಇತ್ತು ಆದ್ರೆ ಶಿಂದಗಿ ನಗರಕ್ಕ ಶಿಂದ ನಗರದ ಜನತೆಗೆ ಕುಡಿಯ ನೀರಿನ ಯಾವುದೇ ತೊಂದರೆ ಆಗಲಿಲ್ಲ ಯಾಕಂತಂದ್ರೆ ಯಾವಾಗಲೂ ಎರಡೂ ಪೈಪ್ಲೈನ್ಗಳ ಮೂಲಕ ಕೆರೆ ಯಾವಾಗಲೂ ತುಂಬಿದ್ದಿತ್ತು ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಿರ್ಬೋದು ಅಧ್ಯಕ್ಷರು ಸದಸ್ಯರು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ಅನ್ನದೇ ಇವತ್ತು ಜನರಿಗೆ ನೀರಿನ ತೊಂದರೆ ಆಗಬಾರ್ದು ಅನ್ನೋದು ಒಂದು ದೂರದೃಷ್ಟಿ ಇಟ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಯಾರ ಅವ್ರಿಗೆ ಸಹಿತ ವಿಶೇಷವಾದ ಅಭಿನಂದನೆಗಳು ಈ ಸಂದರ್ಭದಲ್ಲಿ ನಾವು ಸಲಸಕ್ ಬಯಸ್ತಾ ಇವತ್ತು ಈ ಒಂದು ಅಮೃತ ಟೂ ಯೋಜನೆ ಇವತ್ತು ಕೇಂದ್ರ ಸರ್ಕಾರದಿಂದ ಪ್ರತಿಶತ ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದಿಂದ ನಲ್ವತ್ತು ಪರ್ಸೆಂಟ್ ನಮ್ಮ ಪುರುಷೆ ವಂತಿಕೆ ಹಣ ಹತ್ತು ಪರ್ಸೆಂಟ್ ಅಂದ್ರೆ ಒಟ್ಟಾರೆಯಾಗಿ ಇವತ್ತು ನೂರು ಪರ್ಸೆಂಟ್ನ ದುಡ್ಡಿನಲ್ಲಿ ಇವತ್ತು ಈ ಎರಡು ಹಂತದ ಮೊದಲೇ ಹಂತ ಹದಿನಾಲ್ಕು ಕೋಟಿ ರೂಪಾಯಿ ಎರಡನೇ ಹಂತ ಇಪ್ಪತ್ತಾರು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಯೋಜನೆ ಒಂದು ಫಲ ಏನು ಬರ್ತೈತಪ್ಪ ಅಂತಂದ್ರೆ ಸಿಟ್ಟಿಗೆ ನಗರಕ್ಕೆ ಇದು ಒಟ್ಟು ಆರು ಹಂತದ ಯೋಜನೆ ಈಗ ನಾವು ನಾಲ್ಕು ಹಂತದ ಯೋಜನೆಗೆ ನಾವು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ ಈ ಒಂದು ನಾಲ್ಕು ಹಂತಗಳಲ್ಲಿ ಕನಿಷ್ಠ ಪಕ್ಷ ಅಂದ್ರೆ ಐದು ಸಾವಿರ ಮನೆಗಳಿಗೆ ಪ್ರತಿನಿತ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡುವಂತ ವ್ಯವಸ್ಥೆ ಈ ಯೋಜನೆ ಅಡಿಯಲ್ಲಿ ಇವತ್ತು ತುಂಬಿದೆ ಇವತ್ತು ಕೇಂದ್ರ ಸರ್ಕಾರದ ಸಹಮತ ಸಹಕಾರ ಸನ್ಮಾನ್ಯ ಜಿಗ್ಜಿಗೇ ಅವರ ಸಹಕಾರ ಇವತ್ತು ರಾಜ್ಯ ಸರ್ಕಾರದ ವಂತಿಗೆ ಹಣ ಪುರಸಭೆಯ ವಂತಿಗೆ ಹಣ ಈ ಎಲ್ಲವನ್ನು ಸೇರಿಸಿ ಒಟ್ಟಾರೆಯಾಗಿ ಇವತ್ತು ಜನರಿಗೆ ಶುದ್ಧ ಕುಡಿ ನೀರು ಕೊಡಬೇಕು ಜನರಿಗೆ ಅವರ ಮನೆ ಮನೆಗೆ ನೀರು ಮುಟ್ಟಿಸ್ಬೇಕು ಅನ್ನೋ ಒಂದು ದೂರದೃಷ್ಟಿಯ ಯೋಜನೆ ಇವತ್ತು ಜಾರಿಗೆ ಬಂದೈತಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ ನಮ್ಗೆ ಎರಡು ಹಂತ ಉಳಿದಾಗ ಸರ್ ಸರ್ ಇನ್ನೂ ಎರಡು ವಲಯ ಉಳಿದಾವೆ ಶಿವಗಿ ನಗರದಲ್ಲಿ ಈಗಾಗಲೇ ನಾನು ನಲವತ್ತು ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ನಗರಾಭಿವೃದ್ಧಿ ಇಲಾಖೆ ಸಚಿವರಾದ ಬೈತಿ ಸುರೇಶ್ ಅವರು ನಮ್ಮ ಬಿಜಾಪುರ ಜ ಬಿಜಾಪುರದಲ್ಲಿಯೇ ಒಂದು ಕ್ಯಾಬಿನೆಟ್ ಸಭೆ ಮಾಡ್ತೀವಿ ಅಂತ ಹೇಳ ಆ ಕ್ಯಾಬಿನೆಟ್ ಸಭೆಯಲ್ಲಿ ನಾವು ಅದು ನಲ್ವತ್ತು ಕೋಟಿ ರೂಪಾಯಿ ಸಹಿತ ಮಂಜೂರು ಅಂತ ಅಂತೇಳಿ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ ಅವು ಸಹಿತ ಮಂಜೂರು ಆತೈತಿ ಅನ್ನೋದು ಒಂದು ಆಶಾಭಾವನೆ ನನ್ನ ಹತ್ರ ಒಟ್ಟಾರೆಯಾಗಿ ಇವತ್ತ ಸಂಸದರಾದ ಸನ್ಮಾನ್ಯ ರಮೇಶ್ ಜಿಗ್ಜಿಣಿಗೆ ಅವರು ಅತ್ಯಂತ ಹಿರಿಯ ಇವತ್ತು ರಾಜಕೀಯ ವ್ಯಕ್ತಿಗಳು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಅವರ ಅನುಭವ ಅವರ ಒಂದು ಮಾರ್ಗದರ್ಶನ ಅವರ ಒಂದು ಸಲಹೆ ಒಟ್ಟಾರೆಯಾಗಿ ಸಿಂಧಗಿ ಮತ ಕ್ಷೇತ್ರಕ್ಕೆ ಇವತ್ತು ಒಂದು ಅಭಿವೃದ್ಧಿ ಮಾಡಬೇಕು ನಾವೆಲ್ಲರೂ ಸೇರಿ ಅವ್ರು ಹೇಳಿದ ಹಾಗೆ ಪಕ್ಷ ರಾಜಕೀಯ ಕೊಳೆ ಇವತ್ತ ಚುನಾವಣೆ ಸಂದರ್ಭದಲ್ಲಿ ಕೊನೆ ತಿಂಗಳ ಅಷ್ಟೇ ಮಾಡಮ್ಮ ಆದ್ರ ಈ ಐವತ್ತೊಂಬತ್ತು ತಿಂಗಳ ಅಂದ್ರೆ ಏನು ಜನ ನಮಗೆ ಅರವತ್ತು ತಿಂಗಳ ಆರಕ್ಷರ ಇವತ್ತು ಐವತ್ತು ತೊಂಬ ಐವತ್ತೊಂಬತ್ತು ತಿಂಗಳ ಜನಪರವಾದ ಅಭಿವೃದ್ಧಿ ಕೆಲಸ ಮಾಡೋಣ ಒಂದು ತಿಂಗಳ ನಾವು ರಾಜಕೀಯ ಮಾಡೋಣ ಆ ರಾಜಕೀಯ ಏನು ನಮ್ಮ ಮನೆ ಬರದ ವೃದ್ಧಿತ್ತೆ ಅದು ಆತ್ ಆದ್ರೆ ಐವತ್ತು ತಿಂ ಐವತ್ತೊಂಬತ್ತು ತಿಂಗಳ ಈ ಕಾಲಾವಧಿಯಲ್ಲಿ ನೀವು ನಮಗೆ ಶಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವತ್ತು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ರಾಜ್ಯ ಸರ್ಕಾರದಿಂದ ಆಗಿರ್ಬೋದು ರಾಜ್ಯ ಸರ್ಕಾರದಾಗ ಕೇಂದ್ರ ಸರ್ಕಾರದಾಗ ಎಷ್ಟು ನಡೀತದೆ ಜಿ ಜಿ ಡಿ ರಾಜ್ಯ ಸರ್ಕಾರದವರು ನಡೀತದೆ ಯಾಕಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು ಅವರು ಬಹಳ ಆತ್ಮೀಯ ಗೆಳೆಯರು ಅವ್ರೊಂದು ಫೋನ್ ಮಾಡಿ ಹೇಳಿದ್ರೆ ನಮ್ಮ ಕೆಲಸ ಆಗ್ತವ ಹಾಂಗ ಅವರು ಬಹಳ ಶಿಂದಗಿ ಮತಕ್ಷೇತ್ರದ ಮೇಲೆ ವಿಶೇಷವಾದ ಪ್ರೀತಿ ಅದ ಅವ್ರು ಸಹಿತ ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಸಂಬಂಧ ನಮ್ಗೆಲ್ಲ ಸಹಕಾರ ಕೊಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದೀನಿ ಸಿಂಧಿಯಿಂದ ಕೊಡಂಗಲ್ ರಸ್ತೆ ಹೈದರಾಬಾದ್ ಏನ್ ಕೂಡ್ತೈತಿ ಆ ರಸ್ತೆಗೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿತಿನ್ ಗಡ್ಕರಿ ಅವರಿಗೆ ಒಂದು ಪತ್ರ ಬರ್ದಾರ ತಾವು ಸಹಿತ ತಮಗೂ ಒಂದು ಪತ್ರ ಕೊಟ್ಟಿದ್ದೇನ ಮತ್ತೊಂದು ಪತ್ರ ಇವತ್ತು ನಾವು ಪುರಸಭೆ ಅಧ್ಯಕ್ಷರು ಮತ್ತು ಎಲ್ಲಾ ಗೌರವಾನ್ವಿತ ಸದಸ್ಯರು ತಮ್ಗೊಂದು ಮನವಿ ಕೊಡ್ತೀವಿ ಇಲ್ಲ ಒಂದ್ ವಿಷಯ ಸರ್ ಆ ಒಂದು ರಸ್ತೆ ಬಹಳ ಅವಶ್ಯಕತೆ ಇದೆ ಸರ್ ಅದೊಂದು ರಸ್ತೆ ಒಂದು ಮಾರ್ಪಿಡ್ಬೇಕು ಅದ್ರ ಜೊತೆಗೆ ಏನು ಒಂದೇ ಭಾರತ ರೈಲ್ವೆ ಈಗಾಗಲೇ ನಾವು ಸನ್ಮಾನ್ಯ ಸೋಮಣ್ಣವ್ರಿಗೆ ಸಹಿತ ಮನವಿ ಕೊಟ್ಟಿನಿ ನಮ್ಮ ಸಂಸದರಿಗೆ ಸಹಿತ ಈ ಒಂದು ವೇದಿಕೆ ಮುಖಾಂತರ ಮನವಿ ಕೊಡ್ತೀನಿ ಅದ್ರ ಜೊತೆಗೆ ನಮ್ಮ ಸಿಂಡಗಿ ನಗರಕ್ಕೆ ಹೊರಾಂಗಣ ಕ್ರೀಡಾಂಗಣ ಇದೆ ಸರ್ ಆದ್ರೆ ಒಳಾಂಗಣ ಕ್ರೀಡಾಂಗಣ ಇಲ್ಲ ಇಲ್ಲಿ ಬಹಳ ಜನ ಯುವ ಕ್ರೀಡಾಪಟುಗಳ ಕ್ರಿಕೆಟ್ ಆಡ್ತಾರ ವಾಲಿಬಾಲ್ ಆಡ್ತಾರ ಟೆನಿಸ್ ಆಡ್ತಾರ ಎಲ್ಲ ರೀತಿಯಿಂದ ಇವತ್ತು ಒಳಾಂಗಣ ಕ್ರೀಡಾಂಗಣ ಆಡ್ತಾರ ಅದು ಕೇಂದ್ರ ಸರ್ಕಾರ ಹಂತದಲ್ಲಿ ಬರ್ತದ ರಾಜ್ಯ ಸರ್ಕಾರದಿಂದ ಈಗಾಗಲೇ ಎಂಟು ಕೋಟಿ ರೂಪಾಯಿ ಮಂಜೂರು ಮಾಡ್ರಿ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಮುಗಿಯದ ಅದಕ್ಕೆ ತಾವು ವಿಶೇಷವಾದ ಕಾಳಜಿ ವಹಿಸಿ ಪ್ರಯತ್ನ ಮಾಡಿ ಆ ಒಳಾಂಗಣ ಕ್ರೀಡಾಂಗಣ ಸಿದಗಿ ನಗರಕ್ಕೆ ಮಂಜೂರು ಮಾಡಿಸ್ಕೊಡ್ಬೇಕಂತ ಹೇಳಿ ಸಮಸ್ತ ಸಿದಗಿ ನಗರದ ಮಹಾಜನತೆ ಪರವಾಗಿ ತಮಗೆ ಕೈ ನಾನು ಕಳ್ಕೊತೀನಿ ಅದ್ರ ಜೊತೆಗೆ ಇವತ್ತು ನಮ್ದೇನು ಗುಮ್ಮಜ್ ರೈಲ್ವೆ ಐತಿ ಸರ್ ಐದು ನಲವತ್ತು ಬಿಜಾಪುರ ಬಿಟ್ಟು ಎಂಟು ಗಂಟೆಗೆ ಹೋದ್ರು ಸರ್ ಅದಕ್ಕೆ ಆ ಒಂದು ವಿಶೇಷವಾದ ರೈಲು ಅಂದರೆ ಏಳುವರೆಯಿಂದ ಎಂಟು ಗಂಟೆಗೆ ಬಿಜಾಪುರ ಬಿಟ್ಟು ಬೆಳಿಗ್ಗೆ ಏಳು ಗಂಟೆಗೆ ಬೆಂಗಳೂರು ತಂಪು ಹಂಗೆ ಒಂದು ಹೊಸ ನೂತನ ಒಂದು ರೈಲ್ವೇದ ವ್ಯವಸ್ಥೆ ತಾವು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳೆದ ವಿನಂತಿ ಮಾಡ್ಕೊತೀನಿ ಇವತ್ತು ನಮ್ಮ ನ್ಯಾಷನಲ್ ಹೈವೇ ಇರ್ಬೋದು ಸ್ಟೇಟ್ ಹೈವೇ ಇರ್ಬೋದು ಶಿನಗಿ ನಗರದಲ್ಲಿ ನೀವು ಹೆಂಗೆ ಇಂಡಿಯಾಗ ಒಂದು ಸಾವಿರ ಕೋಟಿ ರೂಪಾಯ್ದು ಒಂದು ಸ್ಟೇಟ್ ಹೈವೇ ಮಾಡಿದ್ರಿ ಸರ್ ಮೊನ್ನೆನೆ ಉದ್ಘಾಟನೆ ಮಾಡಿದ್ರಿ ದಿನ ನಾವು ಪೇಪರ್ ಓದ್ತೀವಿ ಎಲ್ಲ ನಿಮ್ದು ಯೂಟ್ಯೂಬ್ನಾಗ ನೋಡ್ತೀವಿ ಅದೇ ರೀತಿ ಇವತ್ತೇನು ಶಿನಗಿಯಿಂದ ಕೊಡಂಗಲ್ ರಸ್ತೆ ಇವತ್ತು ನಿಮ್ಮ ಕಾಲಾವಧಿಯಲ್ಲಿ ಅದೊಂದು ಅದ್ಭುತವಾದ ರಸ್ತೆ ಅಥವಾ ಹೇಳಿ ತಮ್ಮಲ್ಲಿ ಕಳ್ಕಳಿ ವಿನಂತಿ ಮಾಡ್ಕೊತೀನಿ ಒಟ್ಟಾರೆಯಾಗಿ ಇವತ್ತು ಶಿಂದಿ ನಗರದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ನೀರಿನ ವ್ಯವಸ್ಥೆ ಇರ್ಬೋದು ರಸ್ತೆಗಳಿರ್ಬೋದು ಒಳಚರಂಡಿ ಯೋಜನೆ ಇರ್ಬೋದು ಜನರಿಗೆ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು ಇವತ್ತು ಅವರು ಏನು ತಮ್ಮ ಹೋರಾಟದ ಮೂಲಕ ತಮ್ಮ ಸ್ಥಳೀಯ ಒಂದು ಅಭಿವೃದ್ಧಿ ಅನುದಾನದ ಮೂಲಕ ಏನು ಅವ್ರು ಕೆಲಸ ಮಾಡ್ತಾರೆ ನಾನು ಸಹಿತ ನೀವೆಲ್ಲರ ಪ್ರತಿನಿಧಿಯಾಗಿ ಇವತ್ತೇನು ಒಂದು ಅವಕಾಶ ಮಾಡಿಕೊಟ್ಟಿದ್ರಿ ಶಿಂದಗಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಈ ನಗರವನ್ನು ಅತ್ಯಂತ ಮಾದರಿ ನಗರವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರ ಒಂದು ಸಹಾಯ ಸಹಕಾರದೊಂದಿಗೆ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿಗಳ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹೇಳಿದ್ರೆ ಸ್ವಲ್ಪ ಬೈ ತರ ಕಾಣಿಸ್ತದ ಆದ್ರೂ ಹೇಳ್ತೀನಿ ಹೇಳೋ ಚಟ್ಟ ನಮ್ಗೆ ನಾವು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೆವು ಐದು ಗ್ಯಾರಂಟಿಗಳನ್ನು ಪಾರದರ್ಶಕವಾಗಿ ಜಾರಿಗೆ ತಂದು ಇವತ್ತು ನಾವು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀವಿ ಅನ್ನೋದು ನನಗೆ ಬಹಳ ಹೆಮ್ಮೆಯ ಸಂಗತಿ ಅಂತ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ಆ ನಿಟ್ಟಿನಲ್ಲಿ ಇವತ್ತು ಒಟ್ಟಾರೆಯಾಗಿ ಜನಪರವಾದ ಕೆಲಸಗಳನ್ನು ಮಾಡೋಣ ಜನರು ನಮ್ಗೆ ಏನೋ ಒಂದು ಅವಕಾಶ ಕೊಟ್ಟಾರ ಜನರು ಸೇವೆ ಇವತ್ತು ಏನೋ ಒಂದು ಅವಕಾಶ ಕೊಟ್ಟಾರ ಈ ಅವಕಾಶವನ್ನು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಒಟ್ಟಾರೆಯಾಗಿ ಸಿಂಧಿ ಮತ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ ಸಂಸದರ ಮೂಲಕ ಮನವಿ ಸಲ್ಲಿಸುತ್ತಿರುವಂತಹ ಮಾನ್ಯ ಶಾಸಕರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ನಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸೋಣ